ಪ್ರೀತಿ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ವಾಸ್ತವ ಕಥನ ಏನು ನೋಡಿದ್ದೀರಾ? ಸರಣಿ ಬಾಣಂತಿ ಸಾವು. ಹೌದು, ಇದ್ರ ಬಗ್ಗೆ ತುಂಬಾ ದಿವಸದಿಂದ ಮಾತಾಡ್ಬೇಕು ಅಂತ ಅನ್ಕೋತಾ ಇದ್ದೆ, ಆದ್ರೆ ಆಗ್ತಾ ಇರ್ಲಿಲ್ಲ. ಬಾಣಂತಿ ಸಾವು ಸರ್ಕಾರದ ನಿರ್ಲಕ್ಷ್ಯನೋ, ವೈದ್ಯರ ನಿರ್ಲಕ್ಷ್ಯನೋ, ಎಲ್ಲ ಬಾಣಂತಿಯರ ನಿರ್ಲಕ್ಷ್ಯನೋ, ಅಥವಾ ವ್ಯವಸ್ಥೆಯ ದೊಡ್ಡ ದುರಂತವೋ ಎಲ್ಲಾನು ಸೇರಿ ಆಗಿದೆ ಅನ್ನೋದು ನನ್ನ ಸ್ಪಂದನೆ. ಹೌದು ವೀಕ್ಷಕರೇ, ಇವತ್ತಿನ ಈ ಬಾ ಸರಣಿ ಬಾಣಂತಿ ಸಾವು ಅನ್ನೋದಿದೆಯಲ್ಲ, ಇದು ಇವತ್ತಿನ ಸಮಸ್ಯೆ ಅಲ್ವೇ ಅಲ್ಲ. ಇವತ್ತು ಮಾಧ್ಯಮಗಳು ಹೆಚ್ಚು ಆಕ್ಟಿವ್ ಆಗಿರೋದ್ರಿಂದ ವರದಿ ಆಗ್ತಿದೆ ಅಂತ ನನ್ನ ಒಂದು ಅಧ್ಯಯನ ಅಥವಾ ಸಮೀಕ್ಷೆ ಹೇಳುವಂಥದ್ದು. ಯಾಕಂದ್ರೆ ವಿಶ್ವಸಂಸ್ಥೆ ಇರ್ಬೋದು, ನಮ್ಮ ಭಾರತದ ಆರೋಗ್ಯ ಇಲಾಖೆ ಇರ್ಬೋದು, ಅದೆಲ್ಲ ಬಿಡುಗಡೆ ಮಾಡಿರುವಂತಹ ಅಂಕಿ ಅಂಶಗಳ ಪ್ರಕಾರ ನಮ್ಮ ದೇಶದಲ್ಲಿ ದೊಡ್ಡ ಪೆಡಂಭೂತ ಅಂತಂದ್ರೆ ಮಹಿಳೆ ಮತ್ತು ಮಕ್ಕಳ ಈ ಅಕಾಲಿಕ ಸಾವಿದೆಯಲ್ಲ, ಐದು ವರ್ಷದ ಒಳಗಡೆ ಸಾಯುವಂತಹ ಮಕ್ಕಳು, ಮೂರು ವರ್ಷಗಳ ಒಳಗಡೆ ನವಜಾತ ಶಿಶುಗಳ ಸಾವು, ಆಮೇಲೆ ಬಾಣಂತಿಯರ ಸಾವು, ಇದೆಲ್ಲದಲ್ಲಿ ದೊಡ್ಡ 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 ಅಂಕಿಅಂಶಗಳಿದ್ದಾವೆ. ನಾನು ಅಂಕಿಅಂಶಗಳ ಕೊಟ್ರೆ ಅದೊಂದು ಇದಾಗೋಗುತ್ತೆ ನಿಮ್ಗೆ, ಏನು ಒಂದು ನ್ಯೂಸು ಅನ್ನೋಕ್ಕಿಂತ ಅದು ಹೆಚ್ಚು ಇರೆಲೆವೆಂಟ್ ಅಂತ ಅನ್ಸುತ್ತೆ ನಂಗೆ, ಅದಕ್ಕೋಸ್ಕರ ಕೊಡ್ತಾ ಇಲ್ಲ. ನಿಮ್ಗೇನಾದ್ರೂ ಬೇಕಿದ್ರೆ ಹೇಳಿ, ಮುಂದಿನ ಸಂಚಿಕೆಗಳಲ್ಲಿ ಅಂಕಿ ಅಂಶಗಳೊಂದಿಗೆ ನಿಮ್ಗೆ ಪ್ರೆಸೆಂಟ್ ಪ್ರೆಸೆಂಟೇಷನ್ ಮಾಡ್ತೀನಿ. ಆದ್ರೆ ಇಷ್ಟು ತಿಳ್ಕೊಳ್ಳಿ, ಇವತ್ತಿನ ಇದೆಲ್ಲ ದುರಂತಗಳಿಗೆ ಮೊಟ್ಟ ಮೊದಲನೇದು ಸರ್ಕಾರ ಇವತ್ತಿಗೆ ಜಾಗೃತಿ ಕಾರ್ಯಕ್ರಮವನ್ನ ಕಡಿಮೆ ಮಾಡಿದೆ. ಆರೋಗ್ಯ ಜಾಗೃತಿಯಲ್ಲಿ ಯಾವುದೇ ರೀತಿಯ ಬೆಳವಣಿಗೆಯನ್ನ ನಾವು ಕಾಣ್ತಾ ಇಲ್ಲ. ಮೊದಲಾದ್ರೆ ಅಟ್ಲೀಸ್ಟ್ ರೇಡಿಯೋದಲ್ಲಿ ಅಥವಾ ಟಿವಿನಲ್ಲಿ ಎಲ್ಲ ಬರ್ತಾ ಇತ್ತು, ರಕ್ತಹೀನತೆ ಬಗ್ಗೆ ಗಮನ ಕೊಡಿ, ಮಕ್ಕಳಿಗೆ ಗರ್ಭಿಣಿಯರಿಗೆ ಆ ಥರ ಪೋಷಕಾಂಶಗಳನ್ನು ಕೊಡಿ, ನುಗ್ಗೆ ಸೊಪ್ಪು, ಒಳ್ಳೆಯ ರಕ್ತಹೀನತೆಯನ್ನು ಹೋಗಲಾಡಿಸುವಂತಹ ಹಣ್ಣುಗಳು, ಇದನ್ನೆಲ್ಲ ಇಂತಿಂಥ ಹಣ್ಣುಗಳನ್ನ ಕೊಡಿ, ಈ ತರ ವಾರ್ತಾ ಇಲಾಖೆ ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾ ಇತ್ತು ಯಾವಾಗ ನಾವೆಲ್ಲ ಚಿಕ್ಕವರಿದ್ದಾಗ. ಇವಾಗ ಅದು ಯಾವ ಅಡ್ವರ್ಟೈಸ್ಮೆಂಟ್ಗಳು ಏನು ಕೊಡ್ ಕಾಣ್ತಿಲ್ಲ, ಜಾಗೃತಿ ಅಂತೂ ಇಲ್ವೇ ಇಲ್ಲ. ಆಶಾ ಕಾರ್ಯಕರ್ತೆಯರು ಮನೆಗೆಲ್ಲ ಹೋಗಿ ಕಬ್ಬಿಣದ ಮಾತ್ರೆ, ಫೋಲಿಕ್ ಆಸಿಡ್ ಮಾತ್ರೆ ಇದೆಲ್ಲ ಕೊಡ್ಬೇಕು. ಕೆಲವಷ್ಟು ಜನ ಕೊಡ್ತಾ ಇಲ್ಲ, ಕೆಲವಷ್ಟು ಜನ ಕೊಡ್ತಾ ಇದ್ದಾರೆ. ಅದು ಆಶಾ ಕಾರ್ಯಕರ್ತೆಯರ ಇಚ್ಛಾಶಕ್ತಿ ಮೇಲೆ ನಿರ್ಧಾರ ಆಗಿದೆ. ಸೊ ಅದನ್ನ ಒಂದು ನಿಯಂತ್ರಣದಲ್ಲಿ ಇಡುವಂತಹ ವ್ಯವಸ್ಥೆ ನಮ್ಮಲ್ಲಿ ಈಗ ಇನ್ನೂ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಇದು ಒಂದ್ ಕಡೆ ಜಾಗೃತಿಯ ಕೊರತೆ. ಎರಡನೇದನ್ನಂತಂದ್ರೆ ವೈದ್ಯರು ಅಷ್ಟೇನೆ. ವೈದ್ಯರಿಗೆ, ಸರ್ಕಾರಿ ವೈದ್ಯರಿಗೆ ಆ ಬಡ ಹೆಣ್ಣು ಜೀವ ಒಂದು ಜೀವ ಅಷ್ಟೇ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಬರ್ತಾರೆ, ಸಿಸೇರಿಯನ್ ಮಾಡ್ತಾರೆ. ಆ ಹೊತ್ತಿಗಾಗಲ್ಲ, ಯಾಕಂದ್ರೆ ರಕ್ತ ತುಂಬಾ ಕಡಿಮೆ ಇದ್ದಾಗ ಆ ರಕ್ತಸ್ರಾವ ಹೆಚ್ಚಾಗಿ ಹೋಗುತ್ತೆ ಅಂತ ಹೆಚ್ಚಾಗಿ ನಾರ್ಮಲ್ ಡೆಲಿವರಿ ಮಾಡಿಸದೆ ಡೆಲಿ ಸಿಸೇರಿಯನ್ ಮಾಡಿ ಕುಯ್ದು ಹಾಕ್ಬಿಟ್ಟು ಹೊಲ್ದು ಹಾಕ್ಬಿಟ್ಟು ಹೋಗ್ತಾರೆ. ಕ್ಲೀನ್ ಮಾಡಿಬಿಟ್ರೆ ಸ್ವಲ್ಪ ರಕ್ತಸ್ರಾವ ಕಡಿಮೆ ಮಾಡ್ಬೋದು ಅಂತ. ಹೋಗ್ಲಿ, ನಾರ್ಮಲ್ಲೇ ಡೆಲಿವರಿ ಮಾಡಿಸಿದ್ರು ನಾರ್ಮಲ್ಲೇ ಆಯಿತು ಅಂತಂದ್ರೆ ವಿಪರೀತ ರಕ್ತಸ್ರಾವ ಆಗಿ ಡಮ್ ಅಂತ ಹೋಗ್ತಾರೆ. ಸೊ ಈ ಥರ ರಕ್ತಸ್ರಾವದ ಸಮಸ್ಯೆ, ರಕ್ತಹೀನತೆಯಿಂದ ಆಗುವಂತಹ ಸಮಸ್ಯೆಗೆ ನಮ್ಮಲ್ಲಿ ಯಾವುದೇ ರೀತಿಯ ಜಾಗೃತಿ, ಅರಿವು ಕೊಡುವಂಥದ್ದು, ಮಹಿಳೆಯರಿಗೆ ತಿಳುವಳಿಕೆ ಹೇಳುವಂಥದ್ದು ಇಲ್ವೇ ಇಲ್ಲ. ಇನ್ನು ಮಹಿಳೆಯರಾದರೂ ಒಂದು ದೊಡ್ಡ ಸಮಸ್ಯೆ. ಅವ್ರು ಈ ಜಗತ್ತಲ್ಲಿ ಎಲ್ಲದೂ ಗೊತ್ತಿರುತ್ತೆ. ಯಾಕಂದ್ರೆ ಅವರು ಆಗ್ಲೇ ಅವ್ರ ತಾಯಿಯರು ಹೇಳ್ತಾರೆ, ನನಗೆ ಎಷ್ಟೊಂದು ಮಕ್ಕಳಾಗಿಲ್ವಾ, ನಮ್ಮ ಕಾಲದಲ್ಲೆಲ್ಲ ಇರ್ಲಿಲ್ವಾ, ನಮ್ಮ ಕಾಲದಲ್ಲಿ ನಾವು ಐದ ಹೆತ್ತಿಲ್ವಾ, ನಮಗ್ ಗೊತ್ತಿಲ್ವಾ ಹೆಂಗ್ ಬಾಣಂತನ ಮಾಡೋದು ಅಂತ, ನಮ್ಗ್ ಗೊತ್ತಿಲ್ವಾ ನಾವ್ ಮಕ್ಕಳನ್ನ ಹೆಂಗ್ ನೋಡ್ಕೊಳ್ಳೋದು ಅಂತ. ನೀವೇನಾದ್ರೂ ಹೇಳಕ್ ಹೋಗಿ ಇದೇ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಅವ್ರು ಹೇಳ್ತಾರೆ, ಈ ಅಮ್ಮ ಏನ್ ಹೇಳೋದು, ನನಗ್ ಗೊತ್ತಿಲ್ವಾ, ಇದೇ ತರ ಮಾತಾಡ್ತಾರೆ. ಅಜ್ಞಾನದಲ್ಲಿ ಅಷ್ಟು ಮುಳುಗಿದ ಈ ಜನರನ್ನ ಹೊರಗ್ ತರೋದು ಸರ್ಕಾರಕ್ಕಾಗ್ಲಿ ವೈದ್ಯರಿಗಾಗ್ಲಿ ಸುಲಭದ ಮಾತಲ್ಲ. ಹಂಗಾಗಿ ಅವ್ರು ಅಯ್ಯೋ ನಿನ್ನ ಹತ್ರ ಮಾತಾಡೋದೇ ಬೇಡಪ್ಪ, ಏನಾರ ಮಾಡ್ಕೊ ಹೋಗು ಅನ್ನುವ ಪರಿಸ್ಥಿತಿ ಇದೆ. ಆದ್ರಿಂದ ದಯವಿಟ್ಟು ಹೆಣ್ಮಕ್ಳೇ ಅಥವಾ ಪುರುಷರೇ ತಿಳ್ಕೊಳ್ಳಿ, ಮೊಟ್ಟ ಮೊದಲನೇದಾಗಿ ನಿಮ್ಮ ಮನೆಯಲ್ಲಿರುವ ಆ ಹೆಣ್ಣು ಜೀವಕ್ಕೆ ಹದಿನೇಳು ವರ್ಷಕ್ಕಿಂತ ಮೊದಲೇ, ಹದಿನೆಂಟು ವರ್ಷಕ್ಕಿಂತ ಮೊದಲೇ ಮಗು ಎಂಥವೆಲ್ಲ ಬೇಡ. ಹದಿನೆಂಟು ವರ್ಷದ ಒಳಗಡೆ ಮಗು ಆಗ್ಬಿಟ್ರೆ ಆ ರಕ್ತಹೀನತೆ ಮತ್ತು ದೇಹ ದುರ್ಬಲವಾದ ದೇಹದೊಂದಿಗೆ ಸದಾ ಕಾಲ ಆಕೆ ರೋಗಿಯಾಗಿರುವುದು ತಪ್ಪೋದಿಲ್ಲ. ಸೊ ಆದ್ರಿಂದ ಹದಿನೆಂಟು ವರ್ಷದೊಳಗಡೆ ಮಕ್ಕಳು ಮಾಡಿಸೋದಕ್ಕೆ ಹೋಗ್ಬೇಡಿ, ಒಂದನೇದು. ಎರಡನೇದು ಅಂತಂದ್ರೆ ದಯವಿಟ್ಟು ಅವರಿಗೆ ಪೌಷ್ಟಿಕ ಆಹಾರದ ವ್ಯವಸ್ಥೆಯನ್ನ ಮಾಡಿ. ಸರ್ಕಾರದಿಂದ ಬೇಕಷ್ಟು ಸವಲತ್ತು ಸಿಗುತ್ತೆ, ಅದನ್ನ ತಗೊಳ್ಳಿ. ಸರಿಯಾದ ಊಟ ತಿಂಡಿಯನ್ನ ಮಾಡಿ. ಅಪ್ಪ ವಿಪರೀತ ಕೆಲಸ ಮಾಡೋದು ಇಲ್ಲ ವಿಪರೀತ ಕೆಲಸನೇ ಮಾಡದೇ ಇರೋದು, ಈ ತರ ಈ ಬಡತನ ಜೊತೆಗೆ ಅನಕ್ಷರತೆ ಮತ್ತು ಅಜ್ಞಾನನು ಸೇರ್ಕೊಂಡ್ಬಿಟ್ರೆ ಅದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿರೋದಿಲ್ಲ. ಅದ್ರ ಜೊತೆಗೆ ಇದೆ ಈ ತರ ಒಂದು ಅರಿವಿನ ಕೊರತೆ ಇರುತ್ತಲ್ಲ, ಅದು ಕೂಡ ದೊಡ್ಡ ದೌರ್ಭಾಗ್ಯ ಈ ಸರಣಿ ಸಾವಿನ ಹಿಂದಿನ ಕಾರಣಕ್ಕೆ. ಆಮೇಲೆ ಇನ್ನೊಂದು ಅಂತಂದ್ರೆ, ಎಲ್ಲ ಆದ್ಮೇಲೆ ಸರ್ಕಾರಿ ವ್ಯವಸ್ಥೆ, ಸರ್ಕಾರಿ ಆಸ್ಪತ್ರೆ, ಅದ್ರ ಬಗ್ಗೆ ನೀವು ಯಾವುದೇ ಕಾರಣಕ್ಕೂ ಬೇಜಾರ ಪಟ್ಕೊಂಬೇಡಿ. ದೊಡ್ಡವರು ಇರ್ಲಿ, ಶ್ರೀಮಂತರಿರ್ಲಿ, ಅವರೆಲ್ಲ ದಯವಿಟ್ಟು ಅಲ್ಲಿಗೆ ಹೋಗಿ, ಎಲ್ಲಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾ ಇರಿ. ನಿಮ್ಮ ಸೋಕಾಲ್ಡ್ ಐದಾರ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಈ ಥರ ಎಲ್ಲ ಕೊಟ್ಟು ನೀವು ಖಾಸಗಿ ವೈದ್ಯರಲ್ಲಿ ಸಿಗುವಂತಹ ಒಳ್ಳೆಯ ಔಷಧಗಳು ಮತ್ತು ಟ್ರೀಟ್ಮೆಂಟ್, ಚಿಕಿತ್ಸೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಲಭ್ಯ ಇರ್ತವೆ.
ಅದು ಯಾರಿಗೆ ಶಿಕ್ಷಣ ಇದೆ, ಯಾರಿಗೆ ದುಡ್ಡಿದೆ, ಅವರು ಸಮಾಜಕ್ಕೆ ಮಾಡಬೇಕಾದಂತಹ ಒಂದು ದೊಡ್ಡ ಉಪಕಾರ ಏನಂತಂದ್ರೆ, ನಿಮ್ಮ ಹತ್ತಿರ ಇರುವಂತಹ ಸರ್ಕಾರಿ ಆಸ್ಪತ್ರೆಗಳಿಗೆ ಏನೋ ಒಂದು ಕಾರಣಕ್ಕೆ ನಿಮ್ಗೆ ಒಂದು ಸಣ್ಣ ಸಣ್ಣದೇನಾದ್ರೂ ತೆಗೆದುಕೊಳ್ಳೋದಕ್ಕಾದ್ರೂ ಹೋಗ್ತಾರೆ. ಇದರಿಂದ ಅಲ್ಲಿ ವೈದ್ಯರು ಮೋಟಿವೇಟ್ ಕೊಡ್ತಾರೆ, ಅಂದ್ರೆ ಉತ್ಸಾಹ ಬರುತ್ತೆ ಅವ್ರಿಗೆ. ಓ, ನಾವು ಬರೀ ಬಡವರಲ್ಲ, ಬರೀ ಬರೀ ಇವರಲ್ಲ, ಸೊ ನಾವೊಂಥರ ಯೂಸ್ಲೆಸ್ ಅನ್ನೋ ಥರ ಫೀಲ್ ಬರೋದಿಲ್ಲ ಅವ್ರಿಗೆ. ಓ, ಇಂಥವರೆಲ್ಲ ಬರ್ತಿದ್ದಾರೆ ನಮ್ಮಲ್ಲಿ ಅಂದ್ರೆ ಅವ್ರಿಗೊಂಥರ ಖುಷಿ ಆಗುತ್ತೆ. ಓ, ನಾವು ಈಗ ಸ್ವಲ್ಪ ಅಲರ್ಟ್ ಆಗಿ ಚೆನ್ನಾಗಿ ಕೆಲಸ ಮಾಡಬೇಕು, ಎಷ್ಟೊತ್ತಿಗೆ ಮೀಡಿಯಾ ಬರುತ್ತೆ, ಎಷ್ಟೊತ್ತಿಗೆ ದೊಡ್ಡ ದೊಡ್ಡ ಜನಗಳು ಬರ್ತಾರೆ ಗೊತ್ತಾಗಲ್ಲ ಅಂತ ಅವರು ಅಲರ್ಟ್ ಆಗಿ ಖುಷಿಯಾಗಿ ಕೆಲಸ ಮಾಡೋದ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಬರೀ ಸಮಾಜದಲ್ಲಿ ದುಡ್ಡಿದ ತಕ್ಷಣ ದಾನ ಕೊಟ್ಬಿಡೋದು, ಅಲ್ಲಿ ಇಲ್ಲಿ ಹೆಸರು ಹಾಕೊಳ್ಳೋದು ಇಷ್ಟೇ ಅಲ್ಲ. ಇಂತಹ ಸಣ್ಣ ಸಣ್ಣ ಕೆಲಸಗಳಿಂದ ಆ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಜಾಗೃತಿಯನ್ನ, ಒಂದು ಉತ್ಸಾಹವನ್ನ, ಏನು ಒಂದು ಕೆಲಸ ಮಾಡುವ ಒಂದು ಖುಷಿಯನ್ನ ತುಂಬಿಬಿಟ್ರೆ ಸಾಕು, ನಮ್ಮ ದೇಶದ ಎಷ್ಟೋ ಸಮಸ್ಯೆಗಳು, ಸರ್ಕಾರಿ ವ್ಯವಸ್ಥೆಯಲ್ಲಿನ ಭ್ರಷ್ಟಾಚಾರ ಇದೆಲ್ಲವನ್ನ ನಾವು ತಡೆಗಟ್ಬೋದು. ಅದು ಯಾರ ಕೈಲಿದೆ ಗೊತ್ತಾ? ಶಿಕ್ಷಿತರು ಮತ್ತು ಹಣ ಇರುವವರ ಕೈಯಲ್ಲಿದೆ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡುವ ಸೌಲಭ್ಯವನ್ನ ಹೊಂದಿದ್ದೀರಾ ಅವರು ಅವರು ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ಇದೊಂಥರ ವೈರಲ್ ಆಗಲಿ. ಹಾಗೆ ಮತ್ತು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸಮಾಜಕ್ಕೆ ಈ ರೀತಿಯ ಕಾಂಟ್ರಿಬ್ಯೂಷನ್ ಅನ್ನ ಕೊಡೋ ಬಗ್ಗೆ ಯೋಚಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ರೀತಿಯಿಂದ ನೋಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ಸ್ಪಂದನೆಯಲ್ಲಿ. ನಮಸ್ಕಾರ.